ಅವನಿಂದ ಆಗಿರೋದು ಇದು. ಅನಿಪುನವರಿಂದನೇ ಅನ್ಯಾಯ ಆಗಿರೋದು ಇವ್ರಿಗೆ.
ಧಿಕ್ಕಾರ, ಧಿಕ್ಕಾರ, ಅನೀಫ್ಗೆ ಧಿಕ್ಕಾರ.
ಧಿಕ್ಕಾರ,
ಧಿಕ್ಕಾರ, ಅನೀಫ್ಗೆ ಧಿಕ್ಕಾರ, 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 ಧಿಕ್ಕಾರ.
ಸುಮಾರು 8-9 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೆ.
ಏನು ಕೆಲಸ?
ಎರಡನೇ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆಗಿ ಎಲ್ಲ ಕೆಲಸ ಹಾರ್ಡ್ ವರ್ಕರ್ ಅದು. ಯಾರು ಏನು ಹೇಳ್ತಾರೋ ಕೆಲಸ ಮಾಡೋ ಪಾಪ. ಅವನಿಗೆ ಹನೀಫ್ ಫ್ರಾಡ್ ಡಾಕ್ಯುಮೆಂಟ್ 300 ಮಾಡಿಸಿದ್ದಾನೆ ಕೈನಲ್ಲಿ, ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ ಅವ್ರಿಗೆ. ವಿಡಿಯೋ ಮಾಡಿಕೊಂಡು ನಿನಗೆ ಸಾಯಿಸ್ಬಿಡ್ತೀನಿ, ಮಿನಿಸ್ಟರ್ ಹೇಳ್ಬಿಟ್ಟು ನಿನಗೆ ಬೇರೆ ಕಡೆ ತಾಕ್ಸಿ ಬಿಡ್ತೀನಿ ಅಂದ್ಬಿಟ್ಟು ಧಮಕಿ ಹಾಕೋದು. ಸುಳೆ ಮಗನೇ, ಅವ್ರು ಬ್ರಾಹ್ಮಣ ಪಾಪ. ನಾನು ಇಷ್ಟೋ ಸತಿ ಎಲ್ಲ ಅಧಿಕಾರಿ ಮುಂದೆ, CO ಮುಂದೆ ಹೇಳ್ತೀನಿ, ಯಾಕೆ ನೀವು ಬೈಸ್ಕೊಳ್ತಾ ಇದ್ದೀರಾ ಅವ್ನಿಗೆ ಯಾವನು ಕಿತ್ತೋಗಿ ಕೌನ್ಸಿಲರ್ ಕೈನಲ್ಲಿ ಅಂತ ಹೇಳ್ತಾ ಇದ್ದೀನಿ. ಅವನು ಸೂಳೆ ಮಗ, ಇದು ಮಗ, ಮಾಡೋದು ನನ್ನ ಮಗನೇ ಎಲ್ಲ ಸ್ಟಾಫ್ಗೂ ಹೇಳ್ತಾನೆ. ಅವನು ಮಾಡಿಬಿಟ್ಟು ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟು ರಾತ್ರಿ ಅವನಿಗೆ ಫೋನ್ ಮಾಡೋದು, ಈ ಮಾಡು ಅಂತ ಹೇಳೋದು, ಬರೀ ಯಾರ್ದೋ ಜಮೀನಿಗೆ ಯಾವುದೋ ಪೇಪರ್ ತಂದು ಕೊಟ್ಬಿಟ್ಟು ಮಾಡು ಅಂತ ಹೇಳೋದು, ಅಷ್ಟು ಮಾಡಿಸ್ಬಿಟ್ಟಿದ್ದಾನೆ.
ಅಲ್ಲ, ಇವ್ರು ಮಾಡಿಲ್ಲ ಅಂತಂದ್ರೆ ಏನು ಮಾಡ್ತಾರೆ?
ಅಲ್ಲ, ಮಾಡಿಲ್ಲ ಅಂತ ಹೇಳಿದ್ರೆ ಧಮಕಿ ಹಾಕೋದು, ನಿಮಗೆ ಸಾಯಿಸ್ಬಿಡ್ತೀನಿ, ಬ್ಲ್ಯಾಕ್ ಮೇಲ್ ಮಾಡ್ತೀನಿ, ಆಮೇಲೆ ನಿಮ್ಮ ಫ್ಯಾಮಿಲಿಗೆ ಇದು ಮಾಡ್ತೀನಿ ಅಂತ ಹೇಳೋದು. ಅವ್ನು ಎಷ್ಟು ಫ್ರಾಡು ಅಂತ ಹೇಳಿದ್ರೆ ಅವ್ನ ಮನೆಗೆ ತಂದು ಕೊಡಬೇಕಾಗಿತ್ತು, ಕಳ್ತನ ಮಾಡ್ಕೊಂಡು ಹೋಗಿ ಡಾಕ್ಯುಮೆಂಟ್ಸ್ಗಳು ತಂದು ಕೊಡಲ್ಲ ಅಂತ ಹೇಳಿ ಅವ್ನಿಗೆ ಟಾರ್ಚರ್ ಕೊಟ್ಬಿಟ್ಟು ಅವ್ನು ಸಾಯಿಸ್ಬಿಟ್ಟ. ಅದಕ್ಕೆ ಮುಂಚೆ ಒಬ್ರು ಸತ್ತೋಗ್ಬಿಟ್ರು, 3 ಜನ ಸಾಯಿಸಿದಾನೆ ಅವನು. ಅದ್ರ ಜೊತೆಗೆ ಅವ್ನು ತರಕಾರಿ ಮುನ್ರಾಜ ಒಬ್ಬ ಮಾಜಿ ಕೌನ್ಸಿಲರ್, ಅವ್ರು ಹೆಂಗಸ ಕೌನ್ಸಿಲರ್ ಇಲ್ಲಿ, ಅವನೊಬ್ನು ಬರೋದು, ಹಿಂಗೆ ಬಂದು ಬರ್ತಾನೆ, ಅವರು ಹಿಂಗೆ ತೊಡ್ಕೊಂಡು ಹೋಗ್ತಾರೆ ಪಾಪ ಅವ್ನಿಗೆ, ಇವನಿಗೆ ಜೋಶಿಗೆ ನಮ್ಮ ಕಣ್ಮುಂದೆ. ಆಮೇಲೆ ಜೆ ಶ್ರೀನಿವಾಸ್ ಅವ್ನು ಮಾಜಿ ಕೌನ್ಸಿಲರ್, ಅವರೆಲ್ಲ ಬಂದು ಧಮಕಿ ಆಗೋದು, ಫ್ರಾಡ್ ಡಾಕ್ಯುಮೆಂಟ್ಸ್ ಮಾಡಿಸೋದು, ಮಾಡಿಸ್ಬಿಟ್ಟು ಮಾಡ್ತಾ ಇದ್ರೆ ಧಮಕಿ ಆಗ್ಬಿಟ್ಟು ಎಲ್ಲ ಗ್ಯಾಂಗ್ ಕಟ್ಕೊಂಡಿರು ಅಂಥವರು. ಅವನಿಗೆ ಈ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಪುರಸಭಾ ಮುಖ್ಯಾಧಿಕಾರಿಗಳು, ಆಮೇಲೆ ಅಧ್ಯಕ್ಷರು, ಎಲ್ಲ ಸದಸ್ಯರು ಒಂದು ರೆಸಲ್ಯೂಷನ್ ಮಾಡಿಬಿಟ್ಟು ಅವ್ನ ಮೆಂಬರ್ಶಿಪ್ ಕಿತ್ತಾಕಿ ಅಂದ್ಬಿಟ್ಟು ರೆಕಮೆಂಡ್ ಮಾಡಿ ಕಳಿಸ್ಬೇಕು DC ಸಾಹೇಬರಿಗೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನ್ಯಾಯ ಸಿಗಬೇಕು ಯಾರಿಗೆ, ಇವ್ರ ಫ್ಯಾಮಿಲಿನವ್ರಿಗೆ ನ್ಯಾಯ ಸಿಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಅಷ್ಟು ಫ್ರಾಡು ಈ ನಮ್ಮ ರಾಜ್ಯದಲ್ಲೇ ಇಲ್ಲ, ಅಷ್ಟು ಮಾಡಿದ್ದಾನೆ ಪಾಪ. ಇವ್ರ ಕೈಯಿಂದ ಮಾಡಿಸಿದ್ದಾನೆ, ಇವ್ರ ಕೈನಲ್ಲಿ ಏನು ಅದಕ್ಕೂ ಅಮಾಯಕ ಅಂತ ಹೇಳಿದ್ರೆ ಅಷ್ಟು ಮಾಡಬಾರ್ದು, ಹಂಗೆ ಬೈತಾ ಇದ್ದಾರೆ.
ತಗೊಂಬನ್ನಿ, ಎಲ್ಲ ಕಮಿಟ್ಮೆಂಟ್ ಸರ್, ಎಲ್ಲ ಕಮಿಟ್ಮೆಂಟ್, ಎಲ್ಲ ಕಮಿಟ್ಮೆಂಟ್ ಸರ್, ಎಲ್ಲ ಕಮಿಟ್ಮೆಂಟ್. ಏನು ಗೊತ್ತೇನು ಸರ್, ನಿಮ್ಮ ಆಸ್ತಿ ಒಡೆದ್ಬಿಡೋದು, ನ್ಯಾಯ ಮಾಡ್ದಿರ ನಿಮ್ಮಲ್ಲಿ ಪಾಲು ತಗೊಳೋದು ಸರ್. ಇದೇನು ಪಾಲು ತಗೊಳಕ ಇದು ನಮ್ಮ ತಾತ ನಮ್ಮ ಅಪ್ಪಾರು ಹುಟ್ಟಿದಾರೆ ಸರ್, ಇವರು ನಮ್ಮ ತಾತ ನಮ್ಮ ಅಪ್ಪಾರು ಹುಟ್ಟಿದ್ದಾರೆ ಸರ್. ಯಾಕೆ ಸರ್ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ? ಜೂನಿಯರ್ ಕಾಲೇಜಲ್ಲಿ ಹೋಗಿ ಹೆಣ್ಮಕ್ಳ ಕೈಯಲ್ಲಿ, ಹೆಣ್ಮಕ್ಳು ಓದಂಥ ಕಾಲೇಜಲ್ಲಿ ಅಲ್ಲಿಂದ ಹೊಡ್ಕೊಂಬಂದ್ರು ಅನೀಪುಲ್ಲನ ಬಟ್ಟೆ ಬಿಚ್ಚಿ ಅಂತ ಒಂದು ಜೂನಿಯರ್ ಕಾಲೇಜಲ್ಲಿ ಇವತ್ತು ಅಂಥವ್ರನ್ನ ಇವತ್ತು ತಗೊಂಡೋಗಿ ಮಾನ್ಯ ಮುಖ್ಯಮಂತ್ರಿ ಸ್ಥಾಯಿ ಸಮಿತಿನಲ್ಲಿ ಅವರು SDMC ಮಾಡಿದ್ದಾರೆ. ಇವತ್ತು ನಾನು ಹೇಳ್ತೇನೆ, ಮಾನ್ಯ ಮುನಿಯಪ್ಪನವ್ರು ನಮ್ಮ ತುಂಬ ಅಪಾರವಾದಂಥ ಶಾಸಕರ ಮೇಲೆ ಇದಿದೆ. ತಕ್ಷಣ ಇವನು ಕಿತ್ತಾಕಿ ಇಲ್ಲಿಂದ ಗಡಿ ಪಾರು ಮಾಡಬೇಕು, ಇವನು ಎಲ್ಲೂ ಇರಬಾರ್ದು, ಇವ್ರು 3 ಜನನು ಗಡಿ ಪಾರು ಮಾಡಬೇಕು ಅಂತ ನಾನು ಆಕ್ರೋಶವಾಗಿ ಹೇಳ್ತಾ ಇದ್ದೇನೆ. ನಮ್ಗೆ ಅನ್ಯಾಯ ಆದಂಗೆ, ಇವ್ರಿಗೆ ಅನ್ಯಾಯ ಆದಂಗೆ ಸಾವಿರಾರು ಜನ.
ಕುತಂತ್ರ ಮಾಡ್ತಾ ಇದ್ದಾರೆ ಜನ.
ಇವತ್ತು ಪುರಸಭೆಯಿಂದ ಸದಸ್ಯರಿಂದ ವಜಾ ಕಳಿಸ್ಬೇಕು ಅವ್ರನ್ನ.
ಅವ್ರಮ್ಮ ಏನ್ ಮಾಡ್ಬೇಕು? ಅವ್ರಮ್ಮ
ವಜಾ ಮಾಡ್ಬೇಕು ಇವತ್ತು ಅವ್ರನ್ನ.
ಕರ್ಸೋ ತನಕ ಬಿಡಲ್ಲ, ಇವಾಗ ಅವ್ರು ಬರ್ಬೇಕು.
ಯಾಕೆ ಸುಮ್ಮನೆ ಇದ್ದೀರಿ ನೀವು? ಅಧಿಕಾರಿಗಳು ಅಂತವ್ರನ್ನ ಕ್ರಿಮಿಕೀಟಗಳನ್ನ ನಾಶ ಮಾಡ್ರಿ,
ಅನಿಪುಲ ಈಗ
ಚಪ್ಪಲಿ ನೋಡಿದೀರ ನೀವೆಲ್ಲ ಸುಮ್ನೆ ಇದ್ರ, ನೀವುಗಳು ಸರಿ ಇಲ್ಲ.
ಮಾಡ್ರಿ.
ಅನಿಪುಲ
ಕರ್ಸಿ ಇವಾಗ ನಾನ್ ಹಾಕ್ತೀನಿ.
ಈಗಾಗಲೇ ಮೊದಲೇ ಒಂದ್ಸರಿ ಮಂಜುನಾಥ್ ಅಂತ ಬಿದ್ದ ನೌಕರಿ, ಅವನಿಗೂ ಇದೇ ರೀತಿನೇ ಬೋಗಸ್ ದಾಖಲೆಗಳು ಮಾಡಕ್ಕೆ ಒತ್ತಡ ಮಾಡಿ ಆ ಖಾತೆ ಮಾಡು ಈ
ಇದಕ್ ಮುಂಚೆ ಎಷ್ಟ್ ಜನ ಸತ್ತಿದ್ದಾರೆ, ಇನ್ ಮುಂದೆ ಇವನ್ ತರ ಬೇರೆಯವ್ರಿಗೆ ಹಾಕ್ಬಾರ್ದು.
ದೊಡ್ಡ ಫ್ರಾಡ್ ಅನಿಪುಲ್ಲ,
ಖಾತೆ ಮಾಡ್ಕೊ ಅಂತೇಳಿ.
ದೊಡ್ಡ ಫ್ರಾಡ್ ನನ್ ಮಗ, ಬೇವರ್ಸಿ ನನ್
ದೊಡ್ಡ ಫ್ರಾಡ್
ಒಂದ್ ನಿಮಿಷ
ಮಗ.
ಅನಿಪುಲ್ಲ.
ಅನುಮಾನ ಅನೀಫೆ ಸರ್, ಅನೀಫ್ ಅನುಮಾನ. ನನ್ ಗಂಡ 4 ದಿನದಿಂದನೂ ಫೋನ್ ಮಾಡಿದ್ರು, ಹೊಸ ನಂಬರ್ ಕೊಟ್ರು ಸರ್. ನನ್ನ ಮಗಂಗೆ ಫೀಸ್ ಕಟ್ತಾ ಇದ್ರು, ನನ್ನ ಮಗನ ಚೆನ್ನಾಗಿ ನೋಡ್ಕೋತಾ ಇದ್ರು, ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂತ, ಈ ಅಮ್ಮನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ರು, ಎಲ್ಲಾರನ್ನೂ ನೋಡ್ಕೊಂತಾ ಇದ್ರು. ಅನೀಫ್ ಇವಾಗೆ ಅಲ್ಲ ಸರ್, ಮುಂಚೆಯಿಂದನೂ ಅಷ್ಟೇ. ಏನು ಮನೆ ಕೆಲಸದ ಅಂತಾರೆ, ಅಮ್ಮನ ಅಕ್ಕನಂತ ಏನ್ ಸರ್ ಅವ್ನು ಮಾತಾಡೋದು? ನನ್ನ ಗಂಡನ ಅವನು ಯಾವಾಗ್ಲೂ ಅದಕ್ಕೆ ತಡ್ಕೊಂಡಿರೋರು. ನಾನು ಮಾತಾಡ್ತೀನಿ ಅಂದ್ರೆ ಬೇಡ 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 ಅನ್ಕೊಂಡಿರೋರು. ಇವಾಗ ಮೊನ್ನೆ ಫೋನ್ ಮಾಡಿದ್ರು 4 ದಿನದಿಂದ, ನನಗೆ ಬದುಕಿರ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೊಸ ನಂಬರ್ ಕೊಟ್ಟಿದ್ದೀನಿ, ಹಳೆ ನಂಬರ್ಗೆ ಮಾಡ್ಬೇಡ ಅಂದ್ರು. ಅಲ್ಲಿಗೂ 10 ಸಲ 20 ಸಲ ಮಾಡಿದೆ. ಇವ್ರಿಗೆ ಮಾಡಿದ್ರೆ ಇವ್ರಿಗೆ ಟೆನ್ಷನ್ ಆಗಲ್ಲ. ನಾನು 10 ಸಲ 20 ಸಲ ಮಾಡಿದೆ, ಎತ್ತಿಲ್ಲ. ತಿರ್ಗಾ ಅವರೇ ಫೋನ್ ಮಾಡಿ ಹಿಂಗೆ ಅನೀಫ್ ಹಿಂಗೆ ಖಾತೆ ಕೊಟ್ಟಿದ್ದಾನೆ ಏನೋ, ಅದೆಲ್ಲ ನನ್ನ ಮೇಲೆ ಫ್ರಾಡ್ ಮಾಡ್ಬಿಟ್ಟಿದ್ದಾನೆ. ನನ್ನ ಕೈಯಲ್ಲೇ ಪೇಪರ್ ಕೊಟ್ಬಿಟ್ಟು 3 ಜನ ಸರ್, JN Srinivasu, ಇನ್ನೊಬ್ರ ಹೆಸರು ಇವಾಗ ಹೇಳ್ದೆ, ಮುನಿರಾಜು ಮತ್ತೆ ಅನೀಫ್, 3 ಜನನೂ ಸರ್ ಇವ್ರಿಗೆ ಹಿಂಸೆ ಕೊಟ್ಟು ಸಾಯಿಸಿರೋದು. ನನ್ಗೆ 3 ಜನದ ಮೇಲೆ FIR ಆಗ್ಬೇಕು. ಅನೀಫ್ ಇವ್ರ ಪುರಸಭಾ ಸದಸ್ಯರು,
ಪುರಸಭೆ ಸದಸ್ಯ, ಪುರಸಭೆ ಸದಸ್ಯ
SRTನೂ ಆಗ್ಬೇಕು ಸರ್. ನಾನು ಅದಕ್ಕೆ ಅಳಲ್ಲ ಸರ್, ನನ್ನ ಗಂಡಂಗೆ ನ್ಯಾಯ ಬೇಕು. ನನ್ನ ಥರ ಬೇರೆ ಹೆಂಗಸ್ರಿಗೆ ಆಗ್ಬಾರ್ದು, ಈ ಅಮ್ಮನ ಥರ ಏನು. ಸರ್ ಎಲ್ಲ ಹೇಳ್ಕೊಂತಿದ್ರು, ಹೇಳಿದ್ರು ಖಾತೆ ಕೊಟ್ಟಿದ್ದ ಹಿಂಗ್ ಮಾಡ್ಕೊಡು ಅಂತ, ಮಾಡ್ಕೊಡಲ್ಲ ಅಂದ್ರೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದ, ಪ್ರಾಣ ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ ಅಂತ ಇದ್ದ, ಎತ್ತಂಗಡಿ ಮಾಡಿಸ್ತೀನಿ ಎಂತೆಂತ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾ ಇದ್ದ ಗೊತ್ತಾ ಸರ್. ಇವ್ರ ಹತ್ರ ನಾನು ಮಾತಾಡಿರೋದಾಗ್ಲಿ ಎಲ್ಲರೂ ಆಗ್ಲಿ, ಯಾರು ಮಾತಾಡಿದ್ರು ವಾಯ್ಸ್ ರೆಕಾರ್ಡ್ ಆಗತ್ತೆ ಸರ್ ಅವ್ರ ಮೊಬೈಲಲ್ಲಿ, ವಿತ್ ಫುಲ್ ಡಾಕ್ಯುಮೆಂಟ್ಸ್ ನನ್ನ ಮೊಬೈಲಲ್ಲಿ ಇದೆ ಅಂತ ಹೇಳ್ಬಿಟ್ಟೆ ಹೋಗಿದ್ದಾರೆ ಸರ್ ಇವರು. ನನ್ನ ಮಗುನ ಬಂದು ಭಾನುವಾರ ಕರ್ಕೊಂಡು ಬಂದು ಮಾನಸ ಹಾಸ್ಪಿಟ್ಲಲ್ಲಿ ನೋಡಿಸ್ತೀನಿ ಅಂತ ಹೇಳಿದ್ರು ಸರ್, ಮಾನಸ ಹಾಸ್ಪಿಟ್ಲಲ್ಲಿ ನೋಡಿಸ್ತೀನಿ ಅಂತ ಹೇಳಿದ್ರು.
ಇವನೇ ಭೂಮಿ ಕಳ್ಳ.
ನನ್ನ ಮಗುಗೆ 4 ತಿಂಗಳಿಂದ ಎದೆ ನೋವಿತ್ತು ಅಂದಿದ್ದಕ್ಕೆ ಮಾನಸ ಹಾಸ್ಪಿಟ್ಲಲ್ಲಿ ನೋಡಿಸ್ತೀನಿ ಅಂದಿದ್ರು. ಇವಾಗ ಅವರೇ ಮಾನಸ ಹಾಸ್ಪಿಟ್ಲ್ಗೆ ಹೋದ್ರು. ಇವಾಗ ನನ್ನ ಮಗುಗೆ ನನಗೆ ಇವ್ರಿಗೆ ಯಾರಾಗ್ತಾರೆ? ಇವಾಗ ಅನೀಫ್ ಬಂದು ನನ್ನ ಗಂಡನ ಎಬ್ಬಿಸ್ಬೇಕು, ಇವ್ರ ಮಗನ್ ಕೊಡ್ಬೇಕು, ಇವ್ರಿಗೆ ಅಪ್ಪನ್ ಕೊಡ್ಬೇಕು, ಆಗತ್ತಾ?
ಸರ್ ಇದೊಂದಲ್ಲ ಸರ್, ಅಣ್ಣ ಇದೊಂದಲ್ಲ, ಎಂತೆಂತ ದೊಡ್ಡ ಫ್ರಾಡ್ ಗೊತ್ತಾತ್ನೋ.
ಏಯ್,
ಬೆದರಿಕೆ ಹಾಕಿರೋದಲ್ಲ ಸರ್, ಬೆದರಿಕೆ ಅಲ್ಲ, ಪ್ರಾಣ ಬೆದರಿಕೆ ಹಾಕಿದ್ದಾರೆ. ನೀನನ್ನ ಇಳ್ಸಲ್ಲ, ನೀನ್ ಮಾಡ್ಕೊಡ್ಬೇಕು. ಒಂದ್ ವಾರದಿಂದನೇ ನಮಗ್ ಗೊತ್ತಾಗಿರೋದು ಸರ್. ನಾನು ಇಬ್ರಿಗೆ ಫೋನು ಮಾಡಿ ಕೇಳಿದ್ದೀನಿ, ಏನಾದ್ರು ಆಗಿದ್ಯಾ ಆಫೀಸಲ್ಲಿ ನನ್ನ ಗಂಡಂದು ಅಂತ. ಅವ್ರು ನನಗೆ ಭಯ, ಅವ್ರು ಹೇಳಿಲ್ಲ ಸರ್, ಯಾಕಂದ್ರೆ ನನಗೆ ಲೋ BP ಇದೆ, ಈ ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳಲ್ಲ. ಪ್ರತಿ ಸಲ ಫೋನ್ ಮಾಡಿದಾಗ ಆಸ್ಪತ್ರೆಗೆ ಹೋಗು ಅಷ್ಟೇ ನನ್ನ ಗಂಡ ಹೇಳ್ತಾ ಇದ್ದಿದ್ದು ನನಗೆ, ಅದು ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಪ್ರಾಣ ಬೆದರಿಕೆ ಹಾಕಿ ಹೇಳಿದ್ದಾರೆ ಸರ್, ನಾನು ಉಳಿತೀನೋ ಇಲ್ವೋ ಹಂಗಾಗೋಗ್ಬಿಟ್ಟಿದೆ ಈ ಸಲ. ಎಷ್ಟೋ ಸಲ ಏನೋ ಆಗ್ಬಿಟ್ಟು ನಾನು ಉಳ್ಕೊಂಡ್ ಬಂದಿದ್ದೀನಿ, ಈ ಸಲ ನಾನು ಉಳಿಯಲ್ಲ ಅಂತ. ಇವಾಗ ಇದೇನಾ ಸರ್, ಇದೇನಾ ನ್ಯಾಯ?
ಅವನಿಗೆ ಯಾವುದೇ ರೀತಿ ಕಾಯಿಲೆ ರೋಗಗಳಿಲ್ಲ, ಆರೋಗ್ಯವಂತನು, ಆರೋಗ್ಯವಂತನು.
ಯಾವ ಕಾಯಿಲೆ ಇಲ್ಲ ಸರ್ ಅವ್ರಿಗೆ, ಆರೋಗ್ಯವಾಗಿದೆ.
ಮೊನ್ನೆ ಶನಿವಾರನೂ ಮಾತಾಡಿದ್ರು ಸರ್, ಹಿಂಗೆ ಹಿಂಗೆ ಆಗೋಗಿದೆ, ಫುಲ್ಲು ಟಾರ್ಚರ್ ಕೊಡ್ತಾ ಇದ್ದಾನೆ ಹಿಂಗೆ ಖಾತೆ ವಿಷಯದಲ್ಲಿ. ಅದು ನನ್ನ ಹತ್ರ ಪೇಪರ್ ಇಟ್ಬಿಟ್ಟು ಬೇರೆಯವ್ರ ಕೈಲಿ ವಿಡಿಯೋ ಮಾಡಿಸಿದಾನೆ, ನನ್ನ ಹತ್ರ ಸಿಕ್ಕಾಕೊಳ್ಳೋ ಥರ ಮಾಡಿದ್ದಾನೆ ಅಂತ. ಏನಕ್ಕೆ ಸರ್ ಮಾಡಬೇಕು? ನನ್ನ ಮಗ ಇವಾಗ ಯಾಕೆ ಬಂದಿಲ್ಲ ಸರ್? ಆಸ್ಪತ್ರೆ ಹತ್ರ ಬಂದಷ್ಟು ನಾಟಕ ಆಡ್ದ, ನನ್ನ ಹತ್ರ ಯಾಕೆ ಅಲ್ಲೂ ಮಾತಾಡಿಲ್ಲ, ಯಾಕೆ ಮಾತಾಡಿಲ್ಲ? ಇವಾಗ ಅವ್ರ ಮಾವನೂ ಅಷ್ಟೇ ಸರ್, ಪಾಪ ಅವ್ರ ಮಾವ ತುಂಬಾ ಭಯ ಬಿದ್ರು. ಅಮ್ಮ ಏನು ಮಾತಾಡೋದಕ್ಕೆ ಹೋಗ್ಬೇಡ, ನಿನಗೆ ಪ್ರಾಣ ಭಯ ಇದೆ, ನಿನ್ನ ನಿನ್ ಮಗುನ ಸಾಯಿಸ್ಬಿಡ್ತಾರೆ, ನನ್ಗೆ ನನ್ನ ಮಗುಗಾಗ್ಲಿ ಇವ್ರ ಫ್ಯಾಮಿಲಿಗಾದ್ರೂ ಏನಾದ್ರೂ ಆದ್ರೆ ಅನೀಫೇ ಕಾರಣ, ಆ ಲೋಫರೇ ಕಾರಣ. ಇವಾಗ ಹೇಳಿದ್ರೆ ಅವ್ನಿಗೆ FIR ಆಗೋರ್ಗು ಈ ಬಾಡಿ ನೆತ್ಸಲ್ಲ ನಾನು. FIR ಆಗಬೇಕು, SRT ಆಗಬೇಕು, 3 ಜನದ ಮೇಲೂ ಆಗಬೇಕು ಸರ್.
ಸಂಬಂಧಪಟ್ಟ ಸಚಿವರು.
ಅನನ್ಯ ಸರ್, ನಾನು ಅವ್ರ ವೈಫು ಅನನ್ಯ ಅಂತ.